ಅಯ್ಯೋ, ಇಷ್ಟೊತ್ತು ನಿದ್ದೆ ಮಾಡ್ಬಿಟ್ನಾ? ಗೊತ್ತೇ ಆಗ್ಲಿಲ್ವಲ್ಲ ನನಗೆ. ಓ, ಇದು ಲಕ್ಷ್ಮಿ ಅಕ್ಕೋರ್ ಮನೇಲಿದ್ದೀನಲ್ವಾ? ನಾನೆಲ್ಲೋ ನಮ್ಮ ಮನೇಲಿದ್ದೀನಿ ಅನ್ಕೊಂಡೆ. ಇಲ್ಲ ಇಲ್ಲ, ಅದು ಒಂದು ಮನೆನಾ? ನರ್ಕ ನರ್ಕ ಅದು. ಇವತ್ತೇ ಅಂತ ಅನ್ಸುತ್ತೆ ನಾನಿಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡಿರೋದು. ಪ್ರತಿನಿತ್ಯ ಹೊದೆ ತಿನ್ಸ್ಕೊಳ್ಳೋದು ಬೈಗುಳ ನನಗೆ. ಅದು ನೆನ್ಸ್ಕೊಂಡ್ರೆ ನನಗೆ ಮೈ ಜುಮ್ಮನ್ನತ್ತೆ. ಈ ಮನೆಯವರು ಎಷ್ಟು ಒಳ್ಳೆಯವರು, ಎಲ್ಲರೂ ಎಷ್ಟು ಚೆನ್ನಾಗಿದ್ದಾರೆ. ಆದರೆ ನನ್ನ ಗಂಡ ಮಾತ್ರ ಯಾವಾಗಲೂ ಹೊಡಿತಾನೆ. ನಮ್ಮ ಅತ್ತೆನೂ ಅಷ್ಟೇ, ಯಾವಾಗಲೂ ಹೊಡಿತಾರೆ, ಬೈತಾರೆ. ನನಗೆ ಯಾಕಿಂತ ಕುಟುಂಬ ಸಿಗ್ಲಿಲ್ಲ? ದೇವ್ರೆ, ಎಂತ ಅನ್ಯಾಯ ಮಾಡ್ಬಿಟ್ಟೆ ನನಗೆ. ನಾನೇನು ತಪ್ಪು ಮಾಡಿದ್ದೀನಿ ಹೇಳು? ಹೋಗಿ ಹೋಗಿ ನನಗೆ ಎಂಥ ಗಂಡನ್ ಕೊಟ್ಬಿಟ್ಟೆ. ಹುಡ್ತಾನೇನೆ ಅಪ್ಪ ಅಮ್ಮನ್ನ ಕಳ್ಕೊಂಡೆ. ಅವ್ರ ಮುಖ ಕೂಡ ನಾನು ನೋಡ್ಲಿಲ್ಲ. ಪಾಪ ಯಾರೋ ಅಜ್ಜಿ ನನ್ನನ್ನು ಸಾಕಿದ್ದು. ಪುಣ್ಯಾತ್ ಕಿತ್ತಿ ಹೋಗೋ ಟೈಮಲ್ಲಿ ಎಂಥ ಮನೆಗೆ ನನ್ನನ್ನು ತಲುಪಿಸ್ಬಿಟ್ಲು. ಹೆಂಗೋ ಅವಳ ಜೊತೆಗೆ ನನ್ನನ್ನು ಕರ್ಕೊಂಡು ಹೋಗಿದ್ರೆ ಎಷ್ಟೋ ನನಗೆ ಜೀವಕ್ಕೆ ನೆಮ್ಮದಿ ಇರ್ತಿತ್ತು. ಈಗ ನಾನು ಬದುಕಕ್ಕೂ ಆಗದೆ ಸಾಯೋಕ್ಕೂ ಆಗದೆ ಒತ್ತಾಡ್ತಿದ್ದೀನಿ ನಾನು. ಹೇಗಾದ್ರೂ ಮಾಡಿ ಸತ್ತೋಗೋಣ ಅಂತ ಇವ್ರ ಗಾಡಿಗೆ ಹೋಗ್ಬಿದ್ದೆ. ಆದ್ರೆ ನನ್ನನ್ನು ಯಾಕೆ ದೇವ್ರೆ ಉಳಿಸ್ದೆ? ಇನ್ನು ನಾನು ಆ ನನ್ನ ಗಂಡನಿಂದ ಇನ್ನೂ ಏನೆಲ್ಲ ಚಿತ್ರಹಿಂಸೆಗಳನ್ನ ಅನುಭವಿಸ್ಬೇಕೋ ಏನೋ. ಅದಕ್ಕೆ ನನ್ನನ್ನು ಏನು ಮಾಡ್ದಂಗೆ ಬಿಟ್ಬಿಟ್ಟಿದ್ಯಾ? ಇಲ್ಲೋಡಮ್ಮ, ಇನ್ನ ಎದ್ದಿಲ್ವಾ ನೀನು? ಓ, ಎದ್ದಿದ್ಯಾ? ಬಾ, ಊಟ ಮಾಡುವಂತೆ ಬಾ, ಏನಾದ್ರೂ ಹೊಟ್ಟೆಗೆ ತಿನ್ನು ಬಾ. ಇಲ್ಲ, ನನಗೇನು ಬೇಡ. ಬೇಡ ಅನ್ಬಾರ್ದಮ್ಮ, ಏನು ತಿಂದಿಲ್ವಂತೆ ನೀನು? ಏನಾದ್ರೂ ತಿನ್ನು ಬಾ ಮಗಳೇ. ನನಗ್ ಗೊತ್ತು ನಿನ್ಗೆ ಹಸುವು ಆಗಿರುತ್ತೆ ಅಂತ. ಇಷ್ಟೊತ್ತವರೆಗೂ ಯಾರು ಹಸ್ಕೊಂಡಿರಕ್ಕಾಗತ್ತಾ? ಹೊಟ್ಟೆ ಹಸಿದ ಇರುತ್ತಾ? ಇಲ್ಲ, ಬೇಡ ನನಗೆ ಹಸಿವಿಲ್ಲ. ಹಸ್ವಿಲ್ಲ? ನೋಡು ಮಗಳೇ, ನೀನ್ ಯಾರಂತ ನನಗೆ ಗೊತ್ತಿಲ್ಲ. ನಿನಗೆ ನೆನ್ಪಿನ ಶಕ್ತಿ ಎಲ್ಲ ಹೊರಟೋಗಿದೆ ಅಂತ ನನ್ನ ಮಗ ಸೊಸೆ ಇಬ್ರು ಹೇಳಿದ್ರು. ನಿನಗೆ ನೆನ್ಪಿನ ಶಕ್ತಿ ಬರೋವರೆಗೂ ನೀನು ಆರಾಮಾಗಿ ನಮ್ಮನೇಲೇ ಇರ್ಬೋದು, ಏನು ಯೋಚನೆ ಮಾಡಬೇಡ. ನಾವೆಲ್ಲರೂ ಊಟ ಮಾಡೋದ್ರಲ್ಲಿ ನಿಂಗೂ ಒಂದು ತುತ್ತು ಕೊಡ್ತೀವಿ, ನಮ್ಗೇನು ಭಾರ ಅಲ್ಲ ಮಗಳೇ ನೀನು. ನೀನು ಈ ರೀತಿ ಉಪವಾಸ ಇದ್ರೆ ನಿನಗೆ ನೆನ್ಪಿನ ಶಕ್ತಿ ಎಲ್ಲಿ ಬರುತ್ತೆ ಹೇಳು? ಚೆನ್ನಾಗಿ ತಿಂದ್ರೆ ತಾನೆ ನಿನಗೆ ಹೋಗಿರೋ ನೆನ್ಪಿನ ಶಕ್ತಿ ಮತ್ತೆ ಬರಕ್ ಸಾಧ್ಯ. ಅದೂನೂ ಇಲ್ಲ ಇದೂನೂ ಇಲ್ಲ. ಬಾ ಇವಾಗ ಏನಾದ್ರೂ ಸ್ವಲ್ಪ ತಿನ್ನು ಬಾ. ಹಾ ಸರಿ ಆಂಟಿ. ಆಯ್ತು ಬಾರಮ್ಮ, ನಿನ್ಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ, ಬೇಗ ಬಾ.
ನನಗ್ ಬೇರೆ ಊಟ ಮಾಡಕ್ ಮನ್ಸೇ ಇಲ್ಲ. ಸಾಯ್ಬೇಕು ಅಂತ ಹೊರಟವಳಿಗೆ ಈ ಮನೆಯವರು ಕರ್ಕೊಬಂದು ಆಶ್ರಯ ಕೊಟ್ಟು ತಿನ್ನೋದಕ್ಕೆ ಊಟನೂ ಕೊಡ್ತಾ ಇದ್ದಾರೆ. ಎಂತ ಒಳ್ಳೆ ಜನ ಅಲ್ವಾ? ನನ್ನ ಕುಟುಂಬನೂ ಇದೆ. ನನಗೊಂದಿನಕ್ಕೂ ಈ ರೀತಿ ಒಂದೇ ಒಂದ್ಸಲ ಕೂಡ ಪ್ರೀತಿ ತೋರಿಸಿಲ್ಲ. ನಾನಂತೂ ಮತ್ತೆ ಹಿಂತಿರುಗಿ ಆ ಮನೆಗಂತೂ ಖಂಡಿತ ಹೋಗ್ಲಾರೆ. ಹಾಗಂತ ಇವ್ರಿಗೆ ಭಾರ ಹಾಕಿ ಇಂಥ ಒಳ್ಳೆ ಜನಕ್ಕೆ ನಾನು ತೊಂದರೆ ಕೊಡಕ್ಕೆ ಇಷ್ಟ ಇಲ್ಲ. ಹೋಗ್ಲಿ, ಎಲ್ಲಾನು ಬಿಟ್ಟು ಬದುಕಣ ಒಬ್ಳೆ ಅಂತ ಅಂದ್ರೆ ಈ ಕೆಟ್ಟ ಪ್ರಪಂಚದಲ್ಲಿ ನಾನೊಬ್ಳು ಹೆಣ್ಮಗಳು ಹೇಗೆ ಒಂಟಿಯಾಗಿ ಬದುಕ್ಲಿ? ಇಲ್ಲ ಇಲ್ಲ, ನಾನು ಇವ್ರಿಗೂ ತೊಂದರೆ ಕೊಡಬಾರ್ದು, ಹಾಗೆ ನಾನು ಕೂಡ ಬದುಕಿರ್ಬಾರ್ದು. ಹೇಗಾದ್ರೂ ಮಾಡಿ ಮೊದಲು ಈ ಮನೆಯಿಂದ ಆಚೆ ಹೋಗ್ಬೇಕು. ನನಗೆ ನೆನಪಿನ ಶಕ್ತಿ ಎಲ್ಲ ಇದೆ ಅಂತ ಗೊತ್ತಾದ್ರೆ ಇವ್ರು ನಾನಾ ಪ್ರಶ್ನೆಗಳನ್ನ ಹೇಳಿ ನನ್ನ ತಲೆ ತಿಂದಾಕ್ಬಿಡ್ತಾರೆ. ನನಗೆ ನನ್ನ ಕಷ್ಟಗಳನ್ನ, ನನ್ನ ಕತೆನ ಯಾರತ್ರನೂ ಹೇಳ್ಕೊಳಕ್ ಇಷ್ಟ ಇಲ್ಲ. ಹೌದು, ಆದಷ್ಟು ಬೇಗ ಈ ಮನೆಯಿಂದ ಆಚೆ ಹೋಗ್ಬೇಕು ನಾನು.
ಜಯ, ಆ ಹುಡ್ಗಿನ್ ಕರೆದ್ಯಾ ಊಟಕ್ಕೆ?
ಹಾ ರೀ, ಕರೆದಿದ್ದೀನಿ. ಪಾಪ ಇವಾಗ ತಾನೇ ಮಲ್ಕೊಂಡು ಎದ್ದಿದ್ಲು. ಊಟ ಬೇಡ ಅಂತ ಅಂತಿದ್ಲು ಯಾಕೋ ಪಾಪ. ಪಾಪ ನಾನೇ ಬಾರಮ್ಮ ಒಂದು ಸ್ವಲ್ಪ ತಿನ್ನು ಅಂತ ಕರೆದೆ. ಯಾಕೋ ಪಾಪ ರೀ, ಯಾಕೋ ಸಪ್ಪಗಿದ್ಲು. ಹೌದಾ ಅತ್ತೆ? ಅಲ್ಲ, ಏನಾದರೂ ಮಾತಾಡದ್ಲಾ? ಅಯ್ಯೋ ಇಲ್ಲಮ್ಮ ಲಕ್ಷ್ಮಿ, ಏನು ಮಾತಾಡ್ಲೇ ಇಲ್ಲ. ನಾನು 10 ಮಾತಾಡಿದ್ರೆ ಅವಳು ಒಂದು ಮಾತಾಡ್ತಾಳೆ, ಅದು ನನಗೇನು ಬೇಡ ಅಂತ. ಅವಳ ಮನಸ್ಸಲ್ಲಿ ಏನು ಓಡ್ತಿದೆ ಅಂತ ತಿಳ್ಕೊಳ್ಳೋಣ ಅಂದರೆ ನೆನಪಿನ ಶಕ್ತಿ ಬೇರೆ ಇಲ್ಲ ಅಂತೀರ. ಆದರೆ ಅವಳು ಏನೋ ಗಾಢವಾಗಿ ಯೋಚನೆ ಮಾಡ್ತಿರೋ ಹಾಗಿತ್ತಮ್ಮ. ಅತ್ತೆ, ಇನ್ನೇನು ಯೋಚನೆ ಮಾಡ್ತಿರ್ತಾಳೆ? ನೆನಪಿನ ಶಕ್ತಿ ಏನೂ ಇಲ್ವಲ್ಲ, ನಾನು ಯಾರು, ನಾನು ಎಲ್ಲಿದ್ದೀನಿ, ಬರೀ ಇದೇ ಓಡ್ತಿರುತ್ತೆ ಅವಳ ತಲೆಯಲ್ಲಿ. ಪಾಪ ಅತ್ತೆ.
ಲಕ್ಷ್ಮಿ, ಸುಮ್ಮನಿರೋ, ಹುಡುಗಿ ಬರ್ತಾ ಇದ್ದಾಳಲ್ಲಿ.
ಬಾರಮ್ಮ, ಬಾ ಬಾ, ಕುತ್ಕೋ ಬಾ. ತಗೋ, ಬಿಸಿಬೇಳೆ ಬಾತ್ ಮಾಡಿದ್ದೀನಿ, ಪೂರಿ ಕೂಡ ಇದೆ. ಬಿಸಿಬೇಳೆ ಬಾತ್ ತಿಂತೀಯಾ, ಪೂರಿ ತಿಂತೀಯಾ? ಹಾ, ಬಿಸಿಬೇಳೆ ಬಾತ್ ತಿಂತೀನಿ. ಹೌದಾ, ತಗೊಳಮ್ಮ ತಗೋ. ಹೊಟ್ಟೆ ತುಂಬ ತಿನ್ನು ಆಯ್ತಾ, ಏನು ಸಂಕೋಚ ಪಟ್ಕೋಬೇಡ. ಹಾ, ಹೊಟ್ಟೆ ತುಂಬ ಊಟ ಮಾಡು. ಹಾ ಪಾಪ, ನೀನು ಏನು ತಿಂದಿಲ್ಲ ಅಂತ ಅನ್ಸುತ್ತೆ. ನಮ್ಮ ಅತ್ತೆ ಕೈ ರುಚಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತಿನ್ನೋಡು. ಹಾ, ತುಂಬ ಚೆನ್ನಾಗಿದೆ. ನನ್ನಿಂದ ನಿಮ್ಮೆಲ್ಲರಿಗೂ ತೊಂದರೆ ಅಂತ ಅನ್ಸುತ್ತೆ. ನಾನು ಇಲ್ಲಿಂದ ಹೋಗ್ತೀನಿ. ಇಲ್ಲ, ನನಗೇನು ನೆನಪಿಲ್ಲ. ನನ್ನನ್ನೇನು ಕೇಳ್ಬಿಡಿ, ಅದ್ರ ಬಗ್ಗೆ ನನಗೆ ಏನು ಹೇಳಕ್ಕೂ ನನಗೆ ಇಷ್ಟ ಇಲ್ಲ, ನನಗೆ ಮನ್ಸಿಲ್ಲ. ಅಯ್ಯೋ ದೇವ್ರೆ, ನಿಂತ್ಕೊಳಮ್ಮ ನಿಂತ್ಕೋ. ಅಯ್ಯೋ ಅತ್ತೆ, ಏನಂತೆ ಇವಳು, ಏನು ಊಟ ಮಾಡ್ದೇನೆ ಹಾಗೆ ಹೋಗ್ಬಿಡ್ಲು ಕೋಪ ಮಾಡ್ಕೊಂಡು.
ಲಕ್ಷ್ಮಿ, ಏನಕ್ಕೆ ಅದೆಲ್ಲ ಕೇಳಕ್ ಹೋಗ್ತೀರಾ? ಅವಳಿಗೆ ಹಳೆದೆಲ್ಲ ನೆನಪಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಇವಾಗ ಅವಳು ಅದಕ್ಕೆ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಏನಾಗಿದೆಯೋ ನನಗೆ, ಏನ್ ಕತೆನೋ, ನಾನು ಯಾರೋ, ನಾನು ಯಾವ ಊರೋ, ನಂದು ಹಿಸ್ಟ್ರಿ ಏನೋ ಅಂತ ಅವಳಿಗೆ ನೆನಪಿರೋದಿಲ್ಲ. ಅಂತ ಟೈಮಲ್ಲಿ ನೀವು ಈ ರೀತಿ ಎಲ್ಲ ಕೇಳಿದ್ರೆ ಪಾಪ ಮನ್ಸಿಗೆ ತುಂಬಾ ಬೇಜಾರು ಮಾಡ್ಕೊಂಡ್ಲು ಅಂತ ಅನ್ಸುತ್ತೆ. ಏನಪ್ಪ ನೀವು ಯಾವ ಟೈಮಲ್ಲಿ ಏನ್ ಕೇಳಬೇಕು ಅಂತಾನೆ ಗೊತ್ತಾಗಲ್ಲ. ಅಮ್ಮ, ಏನಮ್ಮ ನೀನು?
ಅಯ್ಯೋ, ನಾನೇನೋ ಕೇಳ್ದೆ, ನಾನೇನು ಕೇಳೇ ಇಲ್ವಲ್ಲ.
ಮತ್ತಿನ್ನೇನಮ್ಮ, ನಿಮ್ದೇ ಊಟ ಮಾಡಕ್ಕಾದ್ರೂ ಬಿಡಬಾರ್ದಿತ್ತ ನೀವು?
ಅಯ್ಯೋ ರೀ, ನಂದೇ ತಪ್ಪು, ನಾನೇ ಕೇಳ್ಬಿಟ್ಟೆ ಅಂತ ಅನ್ನಿಸ್ತಾ ಇದೆ. ಅಯ್ಯೋ, ನಾನೇ ಹೋಗಿ ಸಮಾಧಾನ ಮಾಡ್ತೀನಿ ರೀ, ಊಟ ತಗೊಂಡು ಹೋಗ್ತೀನಿ ನಾನೇ.
ಮೊದಲು ಕೆಲಸ ಮಾಡು ಲಕ್ಷ್ಮಿ. ಪಾಪ ಹುಡುಗಿ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೋತೋ ಏನೋ, ಮೊದಲೇ ಟೆನ್ಷನ್ ಇರ್ತಾಳೆ. ಅವಳಿಗೆ ಯಾವಾಗ ಹೇಳ್ಬೇಕು ಅನ್ಸುತ್ತೋ, ಯಾವಾಗ ನೆನಪಿನ ಶಕ್ತಿ ಬರುತ್ತೋ ಅವಾಗಲೇ ಹೇಳಿ ಬಿಡು. ನಮ್ಗೇನು ತೊಂದರೆ? ಅವಳು ನಮ್ಮ ಮನೇಲಿದ್ರೆ ನಮ್ಗೇನು ತೊಂದರೆ ಇಲ್ಲ ಅಲ್ವಾ ಲಕ್ಷ್ಮಿ?
ಸರಿ ರೀ, ಆಯ್ತು. ಇನ್ಮೇಲೆ ನಾನು ಏನು ಕೇಳೋದಿಲ್ಲ ಅವಳನ್ನ. ಅವಳಾಗೆ ಹೇಳೋವರೆಗೂ ನಾನು ಏನು ಕೇಳೋದಕ್ಕೆ ಹೋಗೋದಿಲ್ಲ.
ಜಯ, ನೀನು ಅಷ್ಟೇನೆ, ಆ ಹುಡುಗಿನ ಪಾಪ ಏನು ಕೇಳಕ್ ಹೋಗ್ಬೇಡ.
ಅಯ್ಯಯ್ಯೋ ಇಲ್ಲಪ್ಪ, ಇಷ್ಟಂದ್ರೇನೆ ಅಷ್ಟಾಯ್ತೇನೋ ಅನ್ನೋ ಥರ ಆಡ್ತಾಳ ಹುಡುಗಿ. ಆಮೇಲೆ ನಾನೇನಾದ್ರು ಕೇಳಿದ್ರೆ ಮನೆ ಬಿಟ್ಟೆ ಹೋಗ್ಬಿಟ್ರೆ ಆಮೇಲೆ. ಹೌದತ್ತೆ, ಸ್ವಲ್ಪ ತುಂಬ ಸೂಕ್ಷ್ಮ ಅಂತ ಅನ್ಸುತ್ತೆ ಅವಳು. ನೋಡ್ಕೊಂಡು ಮಾತಾಡ್ಬೇಕು ಅವಳ ಹತ್ರ. ನಾವೆಷ್ಟು ತಾಳ್ಮೆಯಿಂದ ಮಾತಾಡ್ತೀವೋ ಅಷ್ಟು ಒಳ್ಳೇದು ನೋಡಿ. ಹೌದಮ್ಮ ಲಕ್ಷ್ಮಿ, ನನಗೆ ಇವಾಗ ಅನ್ನಿಸ್ತಾ ಇದೆ ಹುಡುಗಿಗೆ ತುಂಬ ಬೇಜಾರಾಗುತ್ತೆ, ನೋಡ್ಕೊಂಡು ಮಾತಾಡಬೇಕು ನಾವು. ಸರಿ ತಡೀರಿ ಅತ್ತೆ, ನಾನು ಹೋಗಿ ಊಟ ಕೊಡ್ತೀನಿ. ಹಾಂ ಹಾಂ ಹೋಗಮ್ಮ. ಎಂಥ ಪರಿಸ್ಥಿತಿ ನಂದು, ಯಾವ ನಿಜನೂ ಕೂಡ ಹೇಳಕ್ಕಾಗ್ತಿಲ್ವಲ್ಲ ಇವ್ರಿಗೆ. ನಂದು ಒಂದು ಬಾಳ. ಪಾಪ ಇವ್ರ ಮನೆಯವ್ರದ್ದು ಏನು ತಪ್ಪಿಲ್ಲ, ನನಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ ಅವ್ರ ಪ್ರಶ್ನೆಗಳಿಗೆ. ನನ್ನ ಜೀವನದ ಕತೆನ ಇವ್ರಿಗೆ ಯಾರಿಗೂ ಹೇಳೋದಕ್ಕೂ ಕೂಡ ಮನ್ಸಾಗ್ತಾ ಇಲ್ಲ. ಇನ್ನು ಎಷ್ಟೆಲ್ಲ ಕಷ್ಟಗಳು ಅನ್ಭವಿಸ್ಬೇಕು ನಾನು. ನೆಮ್ಮದಿಯಾಗಿ ಊಟ ಮಾಡೋದಕ್ಕೂ ಆಗಲ್ಲ. ದೇವ್ರೆ, ನಮ್ಮಂಥವ್ರಿಗೆ ಯಾಕಪ್ಪ ಇಂಥ ಕಷ್ಟ ಕೊಡ್ತೀಯ? ಇಲ್ಲೋಡಮ್ಮ, ನಾನು ಆತ್ರ ಬಿದ್ದು ನಿನ್ನನ್ನು ಆ ರೀತಿ ಕೇಳಿಬಿಟ್ಟೆ. ನೀನು ಬೇಜಾರು ಮಾಡ್ಕೊಂಡಿದ್ಯಾ ಅಂತ ನನಗೆ ಗೊತ್ತು. ಪ್ಲೀಸ್ ಬೇಜಾರು ಮಾಡ್ಕೋಬೇಡ. ಇಲ್ಲ ಬಿಡಿ ಅಕ್ಕ, ನನಗೇನು ಬೇಜಾರಿಲ್ಲ. ಮತ್ತೆ ಯಾಕೆ ಹಾಗೆ ಊಟ ಬಿಟ್ಬಿಟ್ಟು ಬಂದ್ಬಿಟ್ಟೆ? ಅದೇನಿಲ್ಲ ಬಿಡಿ ಅಕ್ಕ, ಹಸಿವಿಲ್ಲ ಅಂತ ಹೇಳ್ದೆ ಆಂಟಿ ಹತ್ರ. ಆದರೂ ಆಂಟಿ ತುಂಬ ಬಲವಂತ ಮಾಡಿ ಕರ್ಕೊಬಂದರು. ನನಗೆ ಊಟ ಬೇಡ ಬಿಡಿ. ನೋಡಮ್ಮ, ಬಾಯಿ ತುಂಬ ಅಕ್ಕ ಅಂತ ಕರೆದಿದ್ಯಾ, ಈ ಅಕ್ಕನ್ಗೆ ಮರ್ಯಾದೆ ಕೊಡೋದೇ ಆದ್ರೆ ನೀನು ತಗೋ ಈ ಊಟನ ಮಾಡು. ಇಲ್ಲ ಅಕ್ಕ, ನಿಮ್ಮಂಥವ್ರಿಗೆ ತಂಗಿ ಆಗೋ ಯೋಗ್ಯತೆ ಕೂಡ ನನಗಿಲ್ಲ. ಯಾಕೆ ಆ ರೀತಿ ಎಲ್ಲ ಮಾತಾಡ್ತಿದ್ಯಾ? ನೀನೇನೋ ಗೊಂದಲದಲ್ಲಿದ್ಯಾ, ಬೇಜಾರಲ್ಲಿದ್ಯಾ ಅಂತ ನಮಗೆ ಅನ್ನಿಸ್ತಾ ಇದೆ. ಏನು ಅಂತ ಹೇಳಬೇಕು ಅಂತ ಅನ್ಸಿದ್ರೆ ನನ್ನ ಹತ್ರ ಹೇಳ್ಕೊಳಮ್ಮ. ಒಬ್ಳೊಬ್ಳೆ ಮನ್ಸಲ್ಲಿ ಇಟ್ಕೊಂಡು ಕೊರಗ್ಬೇಡ. ಮನ್ಸಲ್ಲಿರೋದನ್ನ ಇನ್ನೊಬ್ರ ಹತ್ರ ಹೇಳ್ಕೊಂಡ್ರೆ ಮನ್ಸು ಸ್ವಲ್ಪ ಹಗುರ ಆಗತ್ತೆ.
ಇಲ್ಲ ಅಕ್ಕ, ಆ ರೀತಿ ಏನಿಲ್ಲ. ಅದೇ ನನಗೆ ಏನು ನೆನಪಿಲ್ವಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಷ್ಟೆ. ಹಾ, ನಾವು ಹಾಗೆ ಅನ್ಕೊಂಡ್ವಿ. ನೀನು ಬೇಜಾರು ಮಾಡ್ಕೊಂಡಿರೋದು ನೋಡಿ ನಿನ್ಗೆ ಹಳೆದೆಲ್ಲ ಮರ್ತೋಗಿದ್ಯಲ್ಲ, ಅದನ್ನ ನೆನ್ಸ್ಕೊಂಡು ಕೊರಗ್ತಾ ಇದೀಯಾ ಅಂತ ನಮಗೆ ಗೊತ್ತಾಯ್ತು. ನೀನು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ. ನಿನಗೆ ಆದಷ್ಟು ಬೇಗ ನೆನಪಿನ ಶಕ್ತಿ ಬಂದೇ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಅಲ್ಲಿವರೆಗೂ ನೀನು ನಮ್ಮನೇಲೇ ಇರ್ಬೋದು. ನಿನಗೆಲ್ಲ ನೆನಪಿನ ಶಕ್ತಿ ಬಂದಮೇಲೆ ನೀನು ಯಾವ ಊರು, ನಿಮ್ಮ ಮನೆ ಎಲ್ಲಿರೋದು ಅಂತ ತಿಳ್ಕೊಂಡು ನಾವು ಸೇಫಾಗಿ ನಿನ್ನನ್ನು ಅಲ್ಲಿ ತಲುಪಿಸ್ತೀವಿ. ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ಇವಾಗ ಎದಳು, ನನಗೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ತಿನ್ನು ಪ್ಲೀಸ್, ನನಗೋಸ್ಕರ. ಸರಿ ಕೊಡಿ, ತಿಂತೀನಿ. ಹಬ್ಬ ಇಸ್ಕೊಂಡ್ಯಲ್ಲ, ನನ್ಗೆ ಅದೇ ಖುಷಿ ಆಯಿತು. ಇನ್ಮೇಲೆ ನಾನು ನಿನ್ನನ್ನು ಏನು ಕೇಳೋದಕ್ಕೋಗಲ್ಲ, ನೀನು ಆರಾಮಾಗಿರು, ಸರಿನಾ? ಸರಿ ಸರಿ, ಬೇಗ ತಿನ್ನು. ನನಗೆ ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಇದೆ. ಅಡುಗೆ ಮಾಡಿದ್ವಲ್ಲ, ಪಾತ್ರೆಗಳೆಲ್ಲ ಇದೆ, ತೊಳಿತಾ ಇರ್ತೀನಿ. ಏನಾದರೂ ಬೇಕಾದರೆ ನನ್ನ ಕರಿ, ಅಡುಗೆ ಮನೇಲೇ ಇರ್ತೀನಿ, ಅಲ್ಲಿಗೆ ಬಾ, ಸರಿನಾ? ಸರಿ ಅಕ್ಕ.